ಚದುರಂಗದ ಚತುರ ಈ 13ರ ಪೋರಿ ಚೆಸ್ ಲೋಕದ ದೃವತಾರೆ ಶ್ರೇಯಾ ನಡೆದು ಬಂದ ಹಾದಿ. ತಂದೆ ಮನೆಯಲ್ಲಿ ಆಡುವ ಆಟವನ್ನೇ ಇಷ್ಟಪಟ್ಟು 6ನೇ ವಯಸ್ಸಿನಲ್ಲಿ ಚೆಸ್ ಆಟವನ್ನು ಆಡುವ ಮೂಲಕ ಈ ಪುಟ್ಟ ಬಾಲಕಿ ಸಾಧನೆ ಹಾದಿಯಲ್ಲಿದ್ದಾಳೆ. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸಿಂಧೂರು ಗ್ರಾಮದ ಶ್ರಿಯಾ ಹಿಪ್ಪರಗಿ ಎನ್ನುವ ಬಾಲಕಿ 6ನೇ ವಯಸ್ಸಿನಲ್ಲಿ ಮೊದಲ ಬಾರಿಗೆ ಮಹಾರಾಷ್ಟ್ರದ ಇಸ್ಲಾಮಾಪುರದಲ್ಲಿ ಚೆಸ್ ಆಟ ಆಡುವ ಮೂಲಕ ಪ್ರಾರಂಭಿಸಿದ್ದಳು. ಮುಂದಿನ ದಿನಗಳಲ್ಲಿ ರಾಜ್ಯ, ಅಂತಾರಾಜ್ಯ, ದೇಶ ವಿದೇಶಗಳಲ್ಲಿ ಆಟ ಆಡುವ ಮೂಲಕ 300ಕ್ಕೂ ಹೆಚ್ಚು ಅವಾರ್ಡ್ಸ್ ಗೆದ್ದು ಎಲ್ಲರ ಗಮನ ಸೆಳೆದಿದ್ದಾಳೆ. ತಂದೆ ಶಿಕ್ಷಕರಾಗಿದ್ದು ತಾಯಿ ಗೃಹಿಣಿಯಾಗಿದ್ದು ಈ ಪುಟ್ಟ ಬಾಲಕಿಯ ಈ ಮಟ್ಟಕ್ಕೆ ಬರುವುದಕ್ಕೆ ತಂದೆ ತಾಯಿ ಮತ್ತು ಸಂಬಂಧಿಕರ ಹೆಚ್ಚಿನ ಪ್ರೋತ್ಸಾಹವೇ ಕಾರಣ. 6ನೇ ವಯಸ್ಸಿನಲ್ಲಿ ಚೆಸ್ ಆಟ ಆಡುವುದನ್ನು ಪ್ರಾರಂಭ ಮಾಡಿದ ಪುಟ್ಟ ಬಾಲಕಿ 13ನೇ ವಯಸ್ಸಿನವರೆಗೂ 300ಕ್ಕೂ ಹೆಚ್ಚು ಅವಾರ್ಡ್ ಹಾಗೂ 150ಕ್ಕೂ ಹೆಚ್ಚು ಚಿನ್ನ ಹಾಗೂ ಬೆಳ್ಳಿ ಪದಕಗಳನ್ನು ಮುಡಿಗೇರಿಸಿಕೊಳ್ಳುವುದರ ಮೂಲಕ ಚೆಸ್ ಲೋಕದಲ್ಲಿ ಸಾಧನೆ ಮಾಡಿದ್ದಾಳೆ. ಇನ್ನು ಈ ಬಾಲಕಿ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಗೆಲ್ಲುವ ಕನಸನ್ನು ಕಾಣುತ್ತಿದ್ದಾಳೆ. ಇವಳಿಗೆ ಅವರ ತಂದೆ ತಾಯಿ ಹೆಚ್ಚಿನ ಪ್ರೋತ್ಸಾಹದಿಂದ ಈ ಬಾಲಕಿಗೆ ಇದುವರೆಗೂ ಜಾರ್ಜಿಯಾ, ಇಂಡೋನೇಷ್ಯಾ ಮತ್ತು ಥೈಲ್ಯಾಂಡ್ ದೇಶಗಳಲ್ಲಿ ಆಟವಾಡಿ ಮೊದಲ ಸ್ಥಾನದಲ್ಲಿ ವಿಜಯ ಪತಾಕೆಯನ್ನು ಹಾರಿಸಿದ್ದಾಳೆ. ಮತ್ತೆ ಮುಂದಿನ ತಿಂಗಳಲ್ಲಿ ಕಜಕಿಸ್ತಾನ, ಶ್ರೀಲಂಕಾ ಹಾಗೂ ಬ್ರೆಜಿಲ್ ಇನ್ನೂ ಈ ದೇಶದಲ್ಲಿ ಚೆಸ್ ಆಟದಲ್ಲಿ ಆಯ್ಕೆಯಾಗಿದ್ದಾಳೆ. ಇಂಥ ಒಳ್ಳೆಯ ಪ್ರತಿಭೆಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿಯಲ್ಲಿ ಇರುವುದರಿಂದ ಎರಡೂ ಸರ್ಕಾರದಿಂದ ಹೆಚ್ಚಿನ ಪ್ರೋತ್ಸಾಹದೊಂದಿಗೆ ಒಲಿಂಪಿಕ್ನಲ್ಲಿ ಆಟ ಆಡುವುದಕ್ಕೆ ಸರ್ಕಾರದ ನೆರವು ಕೇಳುತ್ತಿದ್ದಾರೆ. News bureau Lakshman Mooki, Athani.
World champion ಆಗೋ ಆಸೆ ಐತ್ರಿ. ನಮ್ಮ ತಂದೆ ತಾಯಿ ಆಸೆ ಕೂಡ ಇದೆ ಐತ್ರಿ. ನಾ ಇದನ್ನು ಪೂರ್ತಿ ಮಾಡೋ ಸಲುವಾಗಿ ಪ್ರಯತ್ನ ಮಾಡ್ತೇನೆ ರೀ.
ಅಣ್ಣ, ನೀನ ಕೂಡ ಆಕಿ ಅನುಪಸ್ಥಿತಿ ಒಳಗ ಬಂದಿದ್ದೆವು ಟೂರ್ನಮೆಂಟ್ ಹೋಗ್ಯಾಳ.
ಈಗ ಟಾಸ್ಕ್ ಮಾಡ್ದಾರೆ. ಅಪ್ಪ ಸಾತೈ.
ಅಣ್ಣ.
ನಿಂದು ಇದನ್ನ ತರೋದು ಅಷ್ಟ.
ನಿಮ್ಮ ಮಗಳ ಸಾಧನೆ ಬಗ್ಗೆ ಏನು ಅನಿಸ್ತೈತ್ರಿ ಸರ್ ನಿಮಗೆ?
ನಮ್ಗೆ ತುಂಬ ಹೆಮ್ಮೆ ಅನಿಸ್ತೈತೆ ರೀ. ಯಾಕಂದ್ರೆ ಸಣ್ಣ ಸಣ್ಣ ವಯಸ್ಸಿನಾಗ, ಅಂದ್ರೆ ವಯಸ್ಸಿನ 6ನೇ ವರ್ಷನ ಹಿಡ್ಕೊಂಡು ಆಕೆ ಆಡ್ಲಕ್ಕೆ ಚೆಸ್ ಆಡ್ಲಕ್ಕೆ ಚಾಲು ಮಾಡ್ಯಾಳ ರೀ. ಆಕೆ ಬರೀ ಇವನ್ ಸ್ಟೇಟ್ ಅಲ್ಲ, ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ತನಕ ಹೋಗಿ ಬಂದಾಳ ರೀ. ಥೈಲ್ಯಾಂಡ, ಸ್ಪೇನ, ಜಾರ್ಜಿಯಾ, ಇಂಡೋನೇಷ್ಯಾ ಹಿಂಗೆಲ್ಲ ದೇಶಕ್ಕೆ ಹೋಗಿ ಬಂದಾಳು. ಈ ಸಾರಿ ಅಂಡರ್ 13ದಾಗ ನ್ಯಾಷನಲ್ದಾಗ ಫಸ್ಟ್ ರ್ಯಾಂಕ್ ಬಂದ ಮತ್ತೀಗ 4 ದೇಶಕ್ಕೆ ಹೋಗ್ಯದಾಳ ರೀ. ಕಜಕಸ್ತಾನ, ಬ್ರಾಜಿಲ, ಈ ಶ್ರೀಲಂಕಾ ಮತ್ತು ಇನ್ನೊಂದು ಕಾಮನ್ವೆಲ್ತ್ ಇನ್ನೂ ಫಿಕ್ಸ್ ಆಗಿಲ್ಲ ರೀ. ಅಂದ್ರೆ ಇನ್ನೂ 4 ದೇಶಕ್ಕೆ ಆಕೆ ಹೋಗ್ಯದಾಳು. ಹಿಂಗಾಗಿ ಒಂದು ಗ್ರಾಮೀಣ ಭಾಗದಾನ ಪ್ರತಿಭೆ ಐತಿ. ಗ್ರಾಮೀಣ ಭಾಗದಾನ ಪ್ರತಿಭೆಗೆ ಎಲ್ಲ ಒಂದಂದ್ರೆ ಅವ್ರು ಬಂಧು ಬಳಗ ಎಲ್ಲರಿಂದನೂ ಕೂಡ ಪ್ರೋತ್ಸಾಹ ಸಿಕ್ಕೈತಿ. ಹಿಂಗಾಗಿ ಆಕೆ ಅವಳ ಸಾಧನೆ ನಾವು ಎಷ್ಟು ಹೇಳಿದ್ರು ಕೂಡ ನಮಗೆ ಕಮ್ಮಿನ ಅನಿಸ್ತೈತಿ ರೀ.
ನೀವು ನಿಮ್ಮ ಮಗಳ ಸಾಧನೆ ಬಗ್ಗೆ ಸರ್ಕಾರ ಗಮನ ಈಗಾಗಲೇ ತಂದಿದ್ದೀರಿ?
ಆ ಸರ್ಕಾರ ಈಗಾಗಲೇ ಅಂದ್ರೆ ಗಮನಕ್ಕೆ ಐತ್ರಿ. ಆದರೂ ನಾವು ಗಡಿ ಭಾಗದೊಳಗೆ ಇರೋದ್ರಿಂದ ಈ ಕಡೆ ಮಹಾರಾಷ್ಟ್ರ ಸರ್ಕಾರ ಆಗಿರ್ಬೋದು, ಆ ಕಡೆ ಕರ್ನಾಟಕ ಸರ್ಕಾರದಿಂದ ಇನ್ನೂ ಒಂದು ಸ್ವಲ್ಪ ನಾವು ಹಂಗೆ ವಂಚಿತವಾಗಿ ಉಳ್ಕೊಂಡಿವೇನೋ ಅಂತೇಳಿ ಅನಿಸ್ತೈತಿ. ಆದರೆ ಎಲ್ಲ ಈ ಕಡೆ ಕರ್ನಾಟಕ ಸರ್ಕಾರ ಆಗಿರ್ಬೋದು ಅಥವಾ ಮಹಾರಾಷ್ಟ್ರ ಸರ್ಕಾರ ಆಗಿರ್ಬೋದು, ಅವಳ ಸಾಧನೆಯನ್ನು ಗಮನಿಸಿ ಅವಳಿಗೆ ಒಂದಿಟ್ಟು ಹೆಚ್ಚಿನ ಇನ್ನೂ ಸಾಧನೆ ಮಾಡ್ತಾಳು ಅಂತ ಸಾಧನೆ ಮಾಡುವ ಸಲುವಾಗಿ ಇನ್ನೊಂದು ಸ್ವಲ್ಪ ಎರಡೂ ಸರ್ಕಾರಗಳು ಹೆಲ್ಪ್ ಮಾಡಿದ್ರೆ ತುಂಬ ಒಳ್ಳೆಯದಾಗ್ತೈತೆ ಅಂತ ಹೇಳಿ ನಾನು ಅನಿಸಿಕೆ ಐತ್ರಿ.
ಆದ್ರಿ ಪೈಲಾ ನಮ್ಮ ಸರು ಟೈಮ್ ಪಾಸಿಗೆ ಅಂತ ಹೇಳಿ ಅವ್ರ ಫ್ರೆಂಡ್ ಜೋಡಿ ಆಡ್ತಿದ್ರು ರೀ. ಅದ ಇಲ್ಲಿ ಸಾಲಿ ಹುಡುಗರು 6ನೇ ಹಿಡ್ಕೊಂಡು ಶಾಸಕೀಯವಾಗಿ ಹೋಗ್ತಿದ್ವು ರೀ. ಅವು ಹುಡುಗರು ಬರ್ತಿದ್ದು, ಅವ್ರ ನೋಡಿ ಈಕಿಗೂ ಇಂಟ್ರೆಸ್ಟ್ ಬೆಳೀತು ರೀ. ಅವಾಗ ಅಲ್ಲಿ ಹಿಡ್ಕೊಂಡು ಆಡ್ಲಕ್ಕೆ ಚಾಲು ಮಾಡ್ಯಾಳ್ರಿ. ಅಲ್ಲಿ ಹಿಡ್ಕೊಂಡು ಆಡ್ಲಕತ್ತಿ ಚಿಕ್ಕ ವಯಸ್ಸಿನಾಗಿನ ಹಿಡ್ಕೊಂಡು ಚಾಲು ಮಾಡ್ಯಾಳ್ರಿ. ಈ ಹಂತಕ್ಕೆ ಬಂದು ನಿಂತಾಳ್ರಿ. ಇನ್ನೂ ಹೆಚ್ಚಿನ ಸಾಧನೆ ಮಾಡ್ಬೇಕಂತೇಳಿ ನಮ್ಮ ಅಪೇಕ್ಷೆ ಐತ್ರಿ.
ಈಕಿ ಶ್ರೇಯಾ ಹಿಪ್ಪರಗಿ ಈಕೆ ಅನ್ನತಿ ನಮ್ಮ ಸೋದರ ಸೊಸೆ ಅದಾಳು. ಈಕೆ ಈಗ ಎಲ್ಲ ಕಡೆ ದೊಡ್ಡ ಸಾಧನೆ ಮಾಡ್ಕೊತ ಬಂದಾಳು. ಮತ್ತೊಂದು ಹಳ್ಳ್ಯಾಗ ಹುಟ್ಟಿ ಬಂದ ಕರಿಂದ ಒಂದು ಇಂಥ ಸಾಧನೆ ಅಂದ್ರೆ ಇದು ಸಣ್ಣ ಸಾಧನೆ ಅಲ್ಲ. ಈ ಸಾಧನೆ ಸಲುವಾಗಿ ಆಕಿಗೆ ಯಾವ ಥರ ಸಪೋರ್ಟ್ ಬೇಕು ಆ ಥರ ಎಲ್ಲ ಥರ ಎಲ್ಲ ಸಪೋರ್ಟ್ ಕೊಟ್ಟ ಕರಿಂದ ಆಕಿನ ಈ ಮಟ್ಟಕ್ಕೆ ತಂದು ಇಟ್ಟಾರು. ಇನ್ನೂ ದೊಡ್ಡ ಸಾಧನೆಗೆ ಹೋಗ್ಬೇಕು ಅನ್ನೋದೊಂದು ನಮ್ಮ ಆಸೆ ಐತಿ. ವರ್ಲ್ಡ್ನ್ಯಾಗನ ಒಂದು ದೊಡ್ಡ ಹೆಸರು ಮಾಡ್ಬೇಕು ಅನ್ನೋದೊಂದು ನಮ್ಮ ಆಸೆ ಐತಿ. ಅದನ್ನ ಆಸೆ ಸರ್ಕಾರ ಅಥವಾ ಇದು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಅಥವಾ ಇದು ಕರ್ನಾಟಕ ಸರ್ಕಾರ ಅಥವಾ ಮಹಾರಾಷ್ಟ್ರ ಸರ್ಕಾರ, ಇವು ಎರಡು ಸರ್ಕಾರಗಳು, ಮೂರು ಸರ್ಕಾರಗಳು ಕೂಡಿ ಒಂದು ಸ್ವಲ್ಪ ಯಾರೇ ಇದನ್ನು ಮಾಡ್ರೆ ಆಕೆ ಒಂದು ದೊಡ್ಡ ಸಾಧನೆ ಮಾಡ್ತಾಳೆ.
ಮಹಾರಾಷ್ಟ್ರ ಸರ್ಕಾರದ ಸಾಂಗ್ಲಿ ಜಿಲ್ಲೆಯಲ್ಲಿ ಬರುವಂಥ ಜತ್ ತಾಲೂಕಿನ ಸಿಂಧೂರು ಗ್ರಾಮದಲ್ಲಿ ಒಂದು ಪುಟ್ಟದಾಗಿರ್ತಕ್ಕಂಥ ಪ್ರತಿಭೆ ಐತಿ. ಆ ಪ್ರತಿಭೆಗೆ ಮಹಾರಾಷ್ಟ್ರ ಸರ್ಕಾರ ಆಗಲಿ ಅಥವಾ ಕರ್ನಾಟಕ ಸರ್ಕಾರದಾಗಲಿ ಯಾವುದೇ ಸಪೋರ್ಟ್ ಇರ್ಲಾರ್ದನ ಅವರ ತಂದೆ ತಾಯಿ ಬಂಧು ಬಳಗದವರು ಕೂಡ ಆಕಿನ ಜನರಲ್ಲಿ ಜನರು ಗುರುತಿಸುವಂಥ ಒಂದು ಮಟ್ಟಕ್ಕೆ ಬಂದಾಳ. ಒಂದು 300ಕ್ಕಿಂತನೂ ಹೆಚ್ಚು ಪ್ರಶಸ್ತಿಗಳನ್ನು ಗಳಿಸ್ಯಾಳ, ಡಾಲ್ಗಳನ್ನು ತಂದಾಳ 150ಕ್ಕಿಂತನೂ ಹೆಚ್ಚು. ಆದ್ರೂ ಇನ್ನೂ ಈ ಸರ್ಕಾರ ವತಿಯಿಂದ ಏನಾರೇ ಆಕೆಗೆ ಸಹಾಯ ಆತಂದ್ರೆ ಅಥವಾ ಸ್ಪಾನ್ಸರ್ಗಳು ಯಾರೇ ಇದ್ದರು ಅಂತಂದ್ರೆ ಇನ್ನೂ ಬೆಳವಣಿಗೆ ಆಗ್ತೈತಿ. ಈ ಸಿಂಧೂರು ಲಕ್ಷ್ಮಣ್ಣ ಥರ ಇನ್ನೂ ಮತ್ತು ಹೆಚ್ಚಿನ ಸಾಧನೆಯನ್ನು ಮಾಡ್ಬೋದು ಆಕೆ. ಆಮೇಲೆ ಇನ್ನೂ ಏನಂತಂದ್ರೆ ಸ್ಪಾನ್ಸರ್ಗಳ್ದು ಭಾಳ ಸಿಕ್ರಂದ್ರೆ ಒಳ್ಳೇದಾಗ್ತೈತಿ. ಆಮೇಲೆ ಇನ್ನೊಂದು ಅಂದ್ರೆ ಅವ್ರ ಸ್ವಂತ ಪ್ರಯತ್ನದಿಂದ ದೇಶ ವಿದೇಶ ರಾಜ್ಯಗಳಲ್ಲಿ ಎಲ್ಲ ಕಡೆಯೂ ಹೋಗಿ ಸಾಧನೆಯನ್ನು ಮಾಡ್ಕೊಂಡು ಬಂದಾಳೆ. ಆಮೇಲೆ ಇನ್ನೂ ಒಂದು ಸ್ವಲ್ಪ ಕರ್ನಾಟಕ ಮಹಾರಾಷ್ಟ್ರ ಸರ್ಕಾರದವರು, ಆಮೇಲೆ ದೇಶದ ಸರ್ಕಾರ ಆಗ್ಲಿಯೂ ಕೂಡ ಸಹಾಯವನ್ನು ಮಾಡಿದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತೈತೆ ಆಕಿದು ಅಂತೇಳಿ ನಾವು ಆಸೆ ಪಡ್ತೀವಿ.
ನಮ್ಮ ಮಗಳ ಸಾಧನೆ ಅನ್ಕ ನಾವು ಎಷ್ಟು ಹೊಗಳಿದ್ರು ಕಡಿಮೆನೇ ಐತ್ರಿ. ಯಾಕಂದ್ರೆ ಒಂದು ಸಣ್ಣ ವಯಸ್ಸಿನಾಗ, ಒಂದು ವಯಸ್ಸಿನ 6ನೇ ವರ್ಷನಾಗ ನಡ್ಕೊಂಡಾಕೆ ಈ ಚೆಸ್ ಆಡಲಿಕ್ಕೆ ಪ್ರಾರಂಭ ಮಾಡ್ಯಾಳ್ರಿ. ಆಕೆ ಯಾವಾಗೊಮ್ಮೆ ಆ ಚೆಸ್ ಆಡ್ಲಿಕ್ಕೆ ಪ್ರಾರಂಭ ಮಾಡ್ಯಾಳ, ಆಕೆ ಹಿಂತಿರುಗಿ ನೋಡಿದ್ದೇ ಇಲ್ಲ. ಪ್ರತಿಯೊಂದು ಸ್ಟೇಟ್ ಆಗಿರ್ಬೋದು, ನ್ಯಾಷನಲ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಆಗಿರ್ಬೋದು, ಪ್ರತಿಯೊಂದ್ರಾಗ ಮೆಡಲ, ಪ್ರತಿಯೊಂದ್ರಾಗ ಪ್ರೈಸ ಹಿಂಗೆ ತಗೋತಾ ಬಂದಾಳು. ಹಿಂಗೆ ಎಲ್ಲ ಕಡೆನೂ ಆಕೆ ಸಾಧನೆಯನ್ನ ಕಮ್ಮಿ ಇಲ್ಲ. ಆದ್ರೆ ಇನ್ನೂ ಆಕಿದ್ದು ನಮಗೆ ಬಹಳಷ್ಟು ಇದನ್ನೈತ್ರಿ ಹೆಮ್ಮೆ. ಯಾಕಂದ್ರೆ ಇನ್ನು ಆಕೆ IM ಆಗಬೇಕು, GM ಆಗಬೇಕು, ವರ್ಲ್ಡ್ ಚಾಂಪಿಯನ್ ಆಗಬೇಕು ಅನ್ನುವಂತಹ ಒಂದು ಮಹದಾಶೆ ಐತಿ. ಯಾಕಂದ್ರೆ ಗ್ರಾಮೀಣ ಭಾಗದಾಗಿರ್ತಕ್ಕಂತಹ ಒಂದು ಹೆಣ್ಣು ಮಗು ಈ ರೀತಿಯಾಗಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಹೋಗಿ ಮುಟ್ಲಾಕತ್ತಾಳ, ಇಂತಹ ಸಾಧನೆ ಮಾಡ್ಲಾಕತ್ತಾಳ ಅಂದ್ರೆ ಇದೊಂದು ಎಲ್ಲ ನಮ್ಮ ಒಂದು ಗ್ರಾಮೀಣ ಭಾಗದಲ್ಲಿರುವಂತಹ ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದೊಂದು ಮಾದರಿ ಆಗಬೇಕು ಅನ್ನುವಂತಹ ಒಂದು ಆಶೆಯಿಂದ ನಾವು ಕೂಡ ಸಾಕಷ್ಟು ಕಷ್ಟಪಟ್ಟು ಇದನ್ನು ಪ್ರಯತ್ನ ಮಾಡಿವು. ಅವಳು ಕೂಡ ಹಗಲ ರಾತ್ರಿ ಅನ್ಲಾರ್ದನ ದಿನದಾಗ 8 ತಾಸ 10 ತಾಸ ವರ್ಕ್ ಮಾಡಿ ಅವಳು ಇಂತಹ ಒಂದು ಸಾಧನೆಯನ್ನು ಮಾಡ್ಲಕತ್ತಾಳು. ಇದು ನಮಗೆ ನಿಜಕ್ಕೂ ಒಂದು ಹೆಮ್ಮೆ ಪಡುವಂತಹ ಒಂದು ಸಂಗತಿ ಐತಿ.
ಅವಳು ಈಗಾಗಲೇ ಇವಳ ಸಾಧನೆಯನ್ನು ನಾವು ಎಷ್ಟು ಹೊಗಳಿದ್ರು ಕಡಿಮೆ ಐತ್ರಿ. ಆದರೆ ಈಗ ಮುಂದೆ ಹೋದ ಮೊನ್ನೆ ನಡೆದಂತಹ ಒಂದು 13 ವರ್ಷದೊಳಗಿನ ಬಾಲಕಿಯರ ಒಂದು ಸ್ಪರ್ಧೆಯೊಳಗೆ ಅವಳು ಉತ್ತಮ ಸಾಧನೆಯನ್ನು ಮಾಡಿ ಇಡೀ ದೇಶಕ್ಕನ್ನ ಪ್ರಥಮ ಒಂದು ರ್ಯಾಂಕಿನೊಳಗೆ ಇದನ್ನಾಗಿರ್ತಕ್ಕಂಥದ್ದು. ಈಗ ನಾಳೆ ಜೂನ್ದೊಳಗೆ ಆಕಿ ಕಜಕಸ್ತಾನ ಕೊಂಟಾಳು ಏಷ್ಯನ್ ಆಡಲಿಕ್ಕೆ. ಮತ್ತು ಅದೇ ರೀತಿಯಾಗಿ ಅಕ್ಟೋಬರ್ದಾಗ ವರ್ಲ್ಡ್ ಚಾಂಪಿಯನ್ ಆಡಲಿಕ್ಕೆ ಬ್ರಾಜಿಲ್ಗೆ ಹೊಂಟಾಳು. ಹೀಗಾಗಿ ಈ ಎಲ್ಲ ಕಡೆಗೂ ಕೂಡ ಅವಳು ಸಾಧನೆ ಇದನ್ನಾಗಲಿ, ಹಿಂಗೆ ಸಾಧನೆ ಕಂಟಿನ್ಯೂಸ್ ಆಗಲಿ ಅನ್ನುವಂತಹ ಒಂದು ಮಹದಾಶೆಯನ್ನು ನಾವೆಲ್ಲರೂ ಇಟ್ಕೊಂಡಿದ್ದೀವಿ.